ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬೆಳಗಾವಿ ಅಧಿವೇಶನದಲ್ಲಿ ಅಡಿಕೆ ಬೆಳೆಗಾರರ ಧ್ವನಿಯಾಗಿ ಸರಕಾರದ ಗಮನ ಸೆಳೆದ ಶಾಸಕ ಭೀಮಣ್ಣ ನಾಯಕ್. ಸ್ಟೆಮ್ ಲ್ಯಾಬ್ ಭವಿಷ್ಯದ ಪ್ರತಿಭೆಗಳನ್ನು ಗುರುತಿಸುವ ಕೇಂದ್ರವಾಗಲಿ: ಎಸಿ ಕಾವ್ಯಾರಾಣಿ. ಮಕ್ಕಳ ಅನುಕೂಲಕ್ಕಾಗಿ ಗ್ರಾಮದ ಹತ್ತಿರವೇ ಮಲೇನಳ್ಳಿ ಶಾಲೆಯನ್ನು ಸ್ಥಳಾಂತರಿಸಲು ಗ್ರಾಮಸ್ಥರಿಂದ ಶಿಕ್ಷಣ ಇಲಾಖೆಗೆ ಆಗ್ರಹ. ಅತಿಕ್ರಮಣದಾರರ ಸ್ಪಂದನೆಗಾಗಿ ಡಿಸೆಂಬರ್ 21ರಂದು ಜಿಲ್ಲಾ ಮಟ್ಟದ ಅರಣ್ಯಾಧಿಕಾರಿಗಳ ಸಭೆ. ಅತಿಕ್ರಮಣದಾರರ ನಾಯಕ ರವಿ ನಾಯಕ್. ವರ್ಧಂತಿ ಉತ್ಸವ ದಿನವೇ ಅಯ್ಯಪ್ಪ ಸ್ವಾಮಿ ದೇಗುಲಕ್ಕೆ ಪಲ್ಲಕ್ಕಿ ಅರ್ಪಣೆ ಮಾಡಿದ ಗುರುಸ್ವಾಮಿ ಸಂದೀಪ್ ಸಿರ್ಸಿಕರ್. ಕದಂಬ ಕನ್ನಡ ಜಿಲ್ಲೆಗಾಗಿ ಗೋಕರ್ಣ ಪರ್ತಗಾಳಿ ಶ್ರೀಗಳಿಂದ ಆಶೀರ್ವಾದ ಪಡೆದ ಕದಂಬ ಕನ್ನಡ ಜಿಲ್ಲೆ ಸಮಿತಿಯ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ. 24ನೇ ವಸಂತಕ್ಕೆ ಕಾಲಿಟ್ಟ ದಿವಂಗತ ವಸಂತ್ ಶೆಟ್ಟಿಯವರ ಕನಸಿನ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘ. ಮಕ್ಕಳಿಗಾಗಿ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆ. ರೈತ ಸಂಘಟನೆಯಿಂದ ಹಮ್ಮಿಕೊಳ್ಳಲಾದ ಬೆಳಗಾವಿ ಸುವರ್ಣ ಸೌಧ ಮುತ್ತಿಗೆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರುವ ಉತ್ತರ ಕನ್ನಡ ಜಿಲ್ಲಾ ರೈತ ಮುಖಂಡರು.
ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಅವರು ಇಂದು ನಡೆದ ಅಧಿವೇಶನದಲ್ಲಿ ಅಡಿಕೆ ಕೊಳೆ ಹಾಗೂ ಎಲೆಚುಕ್ಕೆ ರೋಗದಿಂದ ರೈತರಿಗೆ ಉಂಟಾದ ನಷ್ಟದ ಕುರಿತು ರೈತರ ಪರವಾಗಿ ಧ್ವನಿ ಎತ್ತಿ ಸರ್ಕಾರದ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಅವರು ಇಡೀ ರಾಜ್ಯದ ಅಡಿಕೆ ಬೆಳೆಗಾರರ ರೈತರ ಪರವಾಗಿ ಮಾತನಾಡಿದ್ದು ವಿಶೇಷವಾಗಿತ್ತು.
ಭೀಮಣ್ಣ ಟಿ ನಾಯಕ್. ಆಯ್ತು, ಪ್ರಶ್ನೆ ಕೇಳಿದ್ದಾರೆ ಮಂತ್ರಿ ಅವರೇ.
ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ 1696 ಮಾನ್ಯ ಗಣಿ ಮತ್ತು ಭೂ ವಿಜ್ಞಾನ ತೋಟಗಾರಿಕೆ ಮಂತ್ರಿಗಳಲ್ಲಿ ಕೇಳಲು ಬಯಸ್ತೇನೆ.
ಇದೆ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದರೆ, ಆದ್ರೆ ರಾಜ್ಯದಲ್ಲಿ ಅಡಿಕೆ ತೋಟಗಾರರು ಬಹಳ ಸಂಕಷ್ಟದಲ್ಲಿರುವಂತಹದ್ದು. ಹಳದಿ ರೋಗ ಮತ್ತು ಚುಕ್ಕೆ ರೋಗ ಬಹಳಷ್ಟು ತೋಟದಲ್ಲಿ ವ್ಯಾಪ್ತಿಯನ್ನ ಹೊಂದಿರುವಂತಹದ್ದು. ಅದರಲ್ಲೂ ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಬಹಳ ಸಾಕಷ್ಟು ಮಳೆ ಆಗಿರುವಂತಹದ್ದು, ವಾಡಿಕೆ ಅಂತ ಮಳೆಗಿಂತಲೂ ಹೆಚ್ಚಿನ ಮಳೆ ಆಗಿ ಸುಮಾರು ಬರೀ ನನ್ನ ಸಿರ್ಸಿ ಸಿದ್ದಾಪುರದಲ್ಲೇ ಅಡಿಕೆಯನ್ನ ಬೆಳೀತಕ್ಕಂತ ಕ್ಷೇತ್ರ ಸುಮಾರು 16,500 ಹೆಕ್ಟೇರ್ ಆಗಿರುವಂತಹದ್ದು.
ಅಲ್ಲಿಗ
ಇದರಲ್ಲಿ ಈಗಾಗಲೇ ಆಗಿರುವಂತಹದ್ದು ಸುಮಾರು 9,000, 9,500 ಹೆಕ್ಟೇರ್ ಇವತ್ತು ನನ್ನ ಸಿರ್ಸಿ ಸಿದ್ದಾಪುರದಲ್ಲಿ ಚುಕ್ಕೆ ರೋಗ ಮತ್ತು ಹಳದಿ ರೋಗಕ್ಕೆ ತುತ್ತಾಗಿರುವಂತಹದ್ದು.
ಅಧ್ಯಕ್ಷರೇ, ಮೈನ್ಸ್ ಬಗ್ಗೆ
ಅದರಲ್ಲೂ ಕೂಡ ಈ ವರ್ಷ ಹೆಚ್ಚಿನ ಮಳೆ ಆಗಿ ಅಡಿಕೆಯನ್ನು ಕೂಡ 50% ಹೆಚ್ಚಿನ ಅಡಿಕೆ ಕೊಳೆ ಬಂದು ಹೋಗಿರುವಂತಹದ್ದು. ಇಂತಹ ಸಂದರ್ಭದಲ್ಲಿ ಈ ಅಡಿಕೆ ಚುಕ್ಕೆ ರೋಗ ಮತ್ತು ಹಳದಿ ರೋಗ ಏನಿದೆಯೋ ಇದು ಸಂಪೂರ್ಣವಾಗಿ ಸುಮಾರು 16,000 ಎಕರೆ ಹೆಕ್ಟೇರ್ ಜಾಗದಲ್ಲಿ ಜಮೀನಲ್ಲಿ ಇವತ್ತೇನು 9,500 ಹೆಕ್ಟೇರ್ ಸಂಪೂರ್ಣವಾಗಿ ಇವತ್ತು ಆ ರೋಗಕ್ಕೆ ತುತ್ತಾಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರೈತ ಸಾಕಷ್ಟು ಜಮೀನಿಯಾಗಿ ಸಾಲ ಮೂಲ ಮಾಡ್ಕೊಂಡು ಅವ್ರ ಜೀವನನ ಸಾಗಿಸುವಂತದ್ದೇ ಕಷ್ಟ.
ಅಲ್ಲ ಭೀಮ, ನೀವು ಪ್ರಶ್ನೆ ಕೇಳಿ, ನೀವು ವಿಷಯ ಅಲ್ಲ ಭೀಮ ನಾಯ್ಕ ಅವ್ರೆ, ನೀವು ವಿಚಾರ ಅಲ್ಲೇ ಸಮಸ್ಯೆ ವಿಚಾರ ತಾವಿಲ್ಲಿ ಹೇಳ್ತಾ ಇದ್ದೀರಿ.
ಅಂತ ಸಂದರ್ಭದಲ್ಲಿ
ಇಲ್ಲಿ ಪ್ರಶ್ನೆಗೆ ಬನ್ನಿ.
ಮಾನ್ಯ ಅಧ್ಯಕ್ಷರೇ, ಸಾಕಷ್ಟು ಸಲ ಅವ್ರ ಗಮನಕ್ಕೂ ಕೂಡ ನಾನು ತಂದಿದ್ದೀನಿ ನಾನು.
ಓಕೆ,
ಆದ್ರೆ ಇಲ್ಲಿ ಏನು ರೋಗದ ಬಗ್ಗೆ ಏನು ಹೋರಾಡ್ತಕ್ಕಂಥ ಅಧಿಕಾರಿಗಳು ಏನಿದಾರೋ ಇವರು ಸರಿಯಾದ ರೀತಿಯಲ್ಲಿ ತೋಟಕ್ಕೆ ಹೋಗಿ ಯಾವುದೇ ಒಂದು ಸರ್ವೆಯನ್ನ ಮಾಡಿದ್ರೆ, ಅದ್ರ ಪರಿಶೀಲನೆ ಮಾಡಿದ್ರೆ ಸುಮ್ಮನೆ ಉತ್ತರವನ್ನ ಕೊಟ್ಟರೆ ಬಿಟ್ರೆ ಇದು ಪ್ರಾಕ್ಟಿಕಲ್ ಆಗಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭಕ್ಕೆ ನಿಮ್ಮ ಗಮನ ತರೋದಕ್ಕೆ ಬಯಸ್ತೀನಿ ಅಧ್ಯಕ್ಷರೇ.
ಮಾನ್ಯ ಸಚಿವ, ಮಾನ್ಯ ಸಚಿವ,
ಅದ್ರ ಜೊತೆಯಲ್ಲಿ ಇವತ್ತೇನು ನಮ್ಮ ತೋಟಗಾರಿಕೆ ಸಂಶೋಧನಾ ಕೇಂದ್ರ ಇವತ್ತೇನು ಬಾಗಲಕೋಟೆಯಲ್ಲಿ ಇದೆಯೋ, ಅಡಿಕೆ ಬೆಳೆ ಕ್ಷೇತ್ರ ಈ ಕಡೆ ಮಲೆನಾಡಲ್ಲಿ ಇರುವಂತಹದ್ದು, ಅಡಿಕೆ ಸಂಶೋಧನಾ ಕೇಂದ್ರ ಇವತ್ತು ಬಾಗಲಕೋಟೆಯಲ್ಲಿ ಇರುವಂತಹದ್ದು ಮಾನ್ಯ ಅಧ್ಯಕ್ಷರೇ. ಇದು ಸಿರ್ಸಿಯಲ್ಲೇ ಈ ಕ್ಷೇತ್ರವನ್ನು ಸಂಶೋಧನಾ ಕೇಂದ್ರವನ್ನು ಮಾಡಿದ್ರೆ ಆ ಭಾಗದ ಅಡಿಕೆ ಬೆಳೆಗಾರರಿಗೆ ಅನುಕೂಲವಾಗಿರುವಂತಹದ್ದು. ಆ ರೀತಿಯಲ್ಲಿ ಆ ಅಡಿಕೆ ಸಂಶೋಧನಾ ಕೇಂದ್ರವನ್ನ ಸಿರ್ಸಿಯಲ್ಲಿ ಮಾಡುವಂತದ್ರ ಜೊತೆಯಲ್ಲಿ ಈ ಅಡಿಕೆಯ ಏನು ಎಲೆ ಚುಕ್ಕೆ ಮತ್ತು ಹಳದಿ ರೋಗಕ್ಕೆ ತೊಂದರೆ ಆಗ್ತಕ್ಕಂಥ ರೈತರಿಗೆ ಅವರಿಗೆ ಸರಿಯಾದ ಒಂದು ಮಾಹಿತಿಯನ್ನ ಕೊಡೋದ್ರ ಮುಖಾಂತರ ಸರ್ಕಾರದಿಂದ ರೈತರಿಗೆ ಏನಾದರೂ ಒಂದು ಪರಿಹಾರವನ್ನ ಕೊಡುವಲ್ಲಿ ಸರ್ಕಾರ ಪ್ರಯತ್ನವನ್ನ ಮಾಡಬೇಕು ಅಂತ ವಿನಂತಿಯನ್ನ ತಮ್ಮ ಮುಖಾಂತರ ಪ್ರಯತ್ನ ಮಾಡ್ತಾ ಬಯಸ್ತೇನೆ ಅಧ್ಯಕ್ಷ.
ಓಕೆ, ಆಯ್ತು.
ನಮ್ಮ ಭೀಮಣ್ಣ ನಾಯಕ್ ಕೇಳಿದ ಪ್ರಶ್ನೆಗೆ ಈಗೇನು ಒಟ್ಟು 53,000 ಹೆಕ್ಟೇರಿನ ಪ್ರದೇಶದಲ್ಲಿ ಎಲೆ ಚುಕ್ಕೆ ರೋಗ ಹಾಳಾಗಿದೆ. ಅದರಲ್ಲಿ ಏನು ಮುಖ್ಯವಾಗಿ ರಿಸರ್ಚ್ ಆಕ್ಟಿವಿಟೀಸ್ ಬಗ್ಗೆ ಈಗ ತಾವೇನ್ ಹೇಳಿದ್ರಿ ಅದ್ರ ಬಗ್ಗೆ ನಾವ್ ಹೇಳ್ಬೇಕಂದ್ರೆ ಶಿವಮೊಗ್ಗ ಯೂನಿವರ್ಸಿಟಿಗೆ ಈಗಲೇ ನಾವು ಗ್ರಾಂಟ್ಸ್ ಅನ್ನು ಕೊಟ್ಟಿದ್ದೀವಿ. ರಿಸರ್ಚ್ ಆಕ್ಟಿವಿಟಿ ಸ್ಟಾರ್ಟ್ ಮಾಡ್ಲಿ, ಅದ್ರ ಬಗ್ಗೆ ಆದಷ್ಟು ಬೇಗನೆ ಆ ಔಷಧಿಯನ್ನ ಕಂಡುಹಿಡಿದು ಈ ರೋಗ ನಿವಾರಣೆ ಮಾಡ್ಲಿಕ್ಕೆ ಏನಾಗಬೇಕು ಅದ್ರ ಬಗ್ಗೆ ಸಂಶೋಧನೆ ಮಾಡ್ಲಿ ಅಂತ ಈಗಲೇ ಕೇಳ್ಕೊಂಡಿದ್ದೀವಿ. ಮತ್ತು ಮುಖ್ಯವಾಗಿ ರೈತರಿಗೆ ಏನು ಸಬ್ಸಿಡಿ ರೂಪದಲ್ಲಿ ಆಗಿರ್ಬೋದು ಮತ್ತು ಈ ಎಲೆ ಚುಕ್ಕೆ ರೋಗದಿಂದ ಹಾನಿಗಾದಂತ ರೈತರುಗಳಿಗೆ ಸಾಕಷ್ಟು ನಮ್ಮ ಇಲಾಖೆಯಿಂದನೂ ಸಾಕಷ್ಟು ಈಗಲೇ ಮಾಹಿತಿಯನ್ನು ಪಡೆದುಕೊಂಡಿದ್ದೇವೆ. ಮುಖ್ಯವಾಗಿ ಈಗ ಕೇಂದ್ರ ಸರ್ಕಾರದವರು 112 ಕೋಟಿ ರೂಪಾಯಿ ಮೊದಲನೇ ಕಂತಿನಲ್ಲಿ ಮತ್ತು ಎರಡನೇ ಕಂತಿನಲ್ಲಿ 112, ಒಟ್ಟು 225 ಕೋಟಿ ರೂಪಾಯಿನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಪ್ರಾಜೆಕ್ಟ್ ಅನ್ನು ಮಾಡಿಬಿಟ್ಟು ಈಗ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೀವಿ.
ಓಕೆ,
ಸ್ಟೆಮ್ ಲ್ಯಾಬ್ ಭವಿಷ್ಯದ ಪ್ರತಿಭೆಗಳನ್ನು ಸೃಷ್ಟಿಸುವ ಕೇಂದ್ರವಾಗಲಿದೆ ಎಂದು ಸಿರ್ಸಿ ಉಪವಿಭಾಗದ ಸಹಾಯಕ ಆಯುಕ್ತೆ ಕುಮಾರಿ ಕಾವ್ಯಾರಾಣಿಯವರು ಅಭಿಪ್ರಾಯಪಟ್ಟರು. ನಗರದ ಮಾರಿಕಾಂಬ ಪ್ರೌಢಶಾಲಾ ಆವರಣದಲ್ಲಿ ಸ್ಕಾಡ್ವೆಸ್ ಸಂಸ್ಥೆ ಹಾಗೂ ದೇಸಾಯಿ ಫೌಂಡೇಶನ್ ಟ್ರಸ್ಟ್ನ ಗುಜರಾತ್ ಇವರ ಸಹಭಾಗಿತ್ವದಲ್ಲಿ ನೂತನವಾಗಿ ಆರಂಭಿಸಿರುವ ಸ್ಟೆಮ್ ಲ್ಯಾಬ್ ಹಾಗೂ ಬಾಲ ಹೆಲ್ತ್ ಮೇಳ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ದೇಸಾಯಿ ಫೌಂಡೇಶನ್ ಅಮೆರಿಕ ಇದರ ಅಧ್ಯಕ್ಷರಾದ ಕುಮಾರಿ ಮೇಘಾ ದೇಸಾಯಿ ಅವರು ಮಾತನಾಡಿ, ಗ್ರಾಮೀಣ ಭಾಗದ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಲ್ಲಿ ಅಗಾಧವಾದ ಪ್ರತಿಭೆ ಇದ್ದರೂ ಸಹ ಅಗತ್ಯ ಸೌಲಭ್ಯ ಹಾಗೂ ತರಬೇತಿಯ ಕೊರತೆಯಿಂದಾಗಿ ಅವಕಾಶ ವಂಚಿತರಾಗುತ್ತಿದ್ದಾರೆ. ಅಂತಹ ವಿದ್ಯಾರ್ಥಿಗಳನ್ನು ಗುರುತಿಸಿ ಭವಿಷ್ಯದ ಎಲ್ಲ ಅವಕಾಶಗಳು ಲಭ್ಯವಾಗುವಂತೆ ಮಾಡುವ ಉದ್ದೇಶದಿಂದ ಸ್ಟೆಮ್ ಲ್ಯಾಬ್ ಯೋಜನೆಯನ್ನು ಆರಂಭಿಸಿದ್ದೇವೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಗರಾಜ್ ನಾಯ್ಕ್ ಅವರು ಉತ್ತರ ಕನ್ನಡ ಮತ್ತು ಹಾವೇರಿ ಜಿಲ್ಲೆಗಳ ಆಯ್ದ ಸರ್ಕಾರಿ ಪ್ರೌಢಶಾಲೆಗಳಿಗೆ ಸಂಸ್ಥೆಯ ವತಿಯಿಂದ ಉಚಿತ ಸ್ಯಾನಿಟರಿ ಪ್ಯಾಡ್ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅಧ್ಯಕ್ಷತೆಯನ್ನು ಸ್ಕಾಡ್ವೆಸ್ ಸಂಸ್ಥೆಯ ಕಾರ್ಯದರ್ಶಿ ಸರಸ್ವತಿ ಎನ್ ರವಿ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ದೇಸಾಯಿ ಫೌಂಡೇಶನ್ನ ಗುಜರಾತ್ನ ದಕ್ಷಿಣ ವಲಯ ಕಾರ್ಯಕ್ರಮದ ಅಧಿಕಾರಿಗಳಾದ ಪ್ರಣವ್ ಸಿಂಗ್, ಮಾರಿಕಾಂಬ ಪ್ರೌಢಶಾಲೆಯ ಉಪಪ್ರಾಂಶುಪಾಲರಾದ ರಾಜೇಶ್ ನಾಯ್ಕ್, ಸ್ಕಾಡ್ವೆಸ್ ಸಂಸ್ಥೆಯ ಉಪಾಧ್ಯಕ್ಷರಾದ ಕೆವಿ ಕೂರ್ಸೆ, ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಪ್ರೊಫೆಸರ್ ಕೆಎನ್ ಹೊಸ್ಮನಿ ಉಪಸ್ಥಿತರಿದ್ದರು. ಸಿರ್ಸಿ ತಾಲೂಕಿನ ಮಲೇನಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯು ಮಕ್ಕಳಿಗೆ ದೂರವಾಗುವುದರಿಂದ ಗ್ರಾಮಸ್ಥರಿರುವ ಜಾಗದಲ್ಲಿ ಶಾಲೆ ಮಾಡಬೇಕೆಂದು ಮಲೇನಹಳ್ಳಿ ಗ್ರಾಮಸ್ಥರ ಪರವಾಗಿ ನಾಗೇಶ್ ಬಂಗಾರಿಯ ನಾಯ್ಕ್ ಶಿಕ್ಷಣಾಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ. ಈ ಬಗ್ಗೆ ಶಿಕ್ಷಣಾಧಿಕಾರಿಗಳಿಗೆ ಮನವಿ ನೀಡಲು ಬಂದ ಸಂದರ್ಭದಲ್ಲಿ ರಾಜ್ ಬಿಗ್ ಬ್ರೇಕಿಂಗ್ಗೆ ಮಾಹಿತಿ ನೀಡಿದರು.
ನಿಮ್ಮ ಹೆಸರೇನು?
ನಾಗೇಶ್ ಬಂಗಾರ ನಾಯ್ಕ.
ಯಾವ ಊರ, ಯಾವ ಗ್ರಾಮ?
ಮಲ್ಲೇನಹಳ್ಳಿ.
ಏನಾಗಿ ಸಮಸ್ಯೆ ಏನಿದೆ?
ಸಮಸ್ಯೆ ನಮ್ಮ ಸಾಲ ಇಲ್ಲಿಗೆ ತರಬೇಕು ಅಂತೇಳಿ.
ಎಲ್ಲಿ, ಯಾವ ಶಾಲೆ?
ನಮ್ಮ ಮಲ್ಲೇನಹಳ್ಳಿ ಶಾಲೆ ಇಲ್ಲಿ ನಮ್ಮ ಊರಿಗೆ ತರಬೇಕು ಅಂತೇಳಿ ನಮ್ಮದು ಸಮಸ್ಯೆ.
ಏನು ಊರಿಂದ ಹೊರಗಿದೆ?
ಊರಿಂದ ಹೊರಗದೆ. ಅಲ್ಲಿ ಬರೇ 3 ಮನೆ ಇದ್ದದ್ದು, ಬಾಕಿ ಮನೆ ಪೂರ್ತಿ ಈ ಕಡೆ ಇದೆ. ಹಂಗಾಗಿ.
ಎಷ್ಟು ಮಕ್ಕಳಿದ್ದಾರೆ ಶಾಲೆಯಲ್ಲಿ?
ಮಕ್ಕಳೇ 19 ಇದಾವೆ.
19 ಮಕ್ಕಳಿದ್ದಾರೆ?
ಹೌದು.
ಅಂದ್ರೆ 1ನೇ ಕ್ಲಾಸಿಂದ ಎಲ್ಲಿವರೆಗಿದೆ?
4ರವರೆಗೆ ಐತಿ.
4ರವರೆಗೆ ಇದೆಯಾ? ಟೀಚರ್ಸ್ ಎಲ್ಲ ಇದ್ದಾರೆ?
ಟೀಚರ್ಸ್ ಇದ್ದಾರೆ.
ಬಟ್ ಮಕ್ಕಳಿಗೆ ದೂರ ಆಗುತ್ತೆ.
ಮಕ್ಕಳಿಗೆ ದೂರ ಆಗ್ತದೆ.
ಎಷ್ಟು ಕಿಲೋಮೀಟರ್ ದೂರ ಆಗುತ್ತೆ?
1 ಕಿಲೋಮೀಟರ್.
ಮಳೆಗಾಲದಲ್ಲಿ ಸಮಸ್ಯೆ ಆಗುತ್ತೆ?
ಮಳೆಗಾಲದಲ್ಲಿ ಹಳ್ಳ ಬಂತು ನಡುಗೆ. ಹಳ್ಳದ ಸಲುವಾಗಿ ತರಾಸು.
ಈಗ ಎಲ್ಲ ಬೇಕು ಶಾಲೆ?
ನಮ್ಮ ಊರ ಹತ್ರ ನಾವು ಏನು 45 ಮನೆ ಐತಲ್ಲ ಅಲ್ಲಿ, ಅಲ್ಲಿ ಶಾಲೆ ಆಗ್ಬೇಕು ಅಂತ ನಮ್ದು.
ಆ ಗ್ರಾಮದ ಹೆಸರೇನು?
ಅದು ಮಲೆನಹಳ್ಳಿನೇ.
ಮಲೆನಹಳ್ಳಿನೇ.
ಸಿರ್ಸಿಂದ ಎಷ್ಟು ಕಿಲೋಮೀಟರ್ ಆಗುತ್ತದು?
ಸಿರ್ಸಿಂದ 22.
ಹಾಂ, ಸರಿ. ಅದಕ್ಕೆ ಯಾರಾದ್ರು ವಿರೋಧ ಉಂಟಾ? ಮತ್ತು ಆ ಶಾಲೆ ಅಲ್ಲೇ ಇರಬೇಕು ಮತ್ತು ಸ್ಥಳಾಂತರ ಮಾಡಬಾರ್ದು ಅಂತ ಹೇಳಿ ವಿರೋಧ.
ಶಾಲೆ ಅಲ್ಲೇ ಇರಬೇಕು ಅಂತೇಳಿ ಒಂದು 3 ಮನೆ ವಿರೋಧ. ಹಾ, ಉಳಿದವ್ರು ಅಷ್ಟು ಇಲ್ಲಿ ಶಾಲೆ ಬರಬೇಕು ಅಂತೇಳಿ.
ಉಳಿದವರೆಲ್ಲ ಸುಮಾರು ಎಷ್ಟು ಮನೆಯಿಂದ ಈಗ ದೂರ ಆಗುತ್ತೆ? ಎಷ್ಟು ಮನೆ ದೂರ ಆಗ್ಬೋದು ಆ ಶಾಲೆಯಿಂದ?
ಶಾಲಿಂದ ಸಾಮಾನ್ಯ 60 ಮನೆ ದೂರ ಆಗ್ತದೆ.
60 ಮನೆ ದೂರ ಆಗುತ್ತೆ. ಸರಿ ಸರಿ. ಏನು ನೀವು ಬಿಯೋರಿ ಮನೆ ಕೊಡ್ಲಿ ಬಂದಿರಿ ಈಗ?
ಹೌದು.
ಅರಣ್ಯವಾಸಿಗಳ ಸಮಸ್ಯೆಗೆ ಸದನ ಅಗತ್ಯವಾಗಿರುವುದರಿಂದ ಡಿಸೆಂಬರ್ 21ರಂದು ಜಿಲ್ಲಾ ಮಟ್ಟದ ಅರಣ್ಯಾಧಿಕಾರಿಗಳೊಂದಿಗೆ ಚರ್ಚೆಗೆ ನಿರ್ಧಾರ ಮಾಡಿರುವುದಾಗಿ ಅರಣ್ಯ ಅತಿಕ್ರಮಣದಾರರ ನಾಯಕರಾದ ರವಿ ನಾಯ್ಕ್ ತಿಳಿಸಿದ್ದಾರೆ.
ಅರಣ್ಯ ಹಕ್ಕು ಕಾಯ್ದೆ ಅನುಷ್ಠಾನದ ಜಾರಿಯಲ್ಲಿರುವಂಥ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ಅರಣ್ಯವಾಸಿಗಳ ಸಮಸ್ಯೆಗಳಿಗೆ ಒಂದು ಪರ್ಯಾತ್ಮಕವಾಗಿ 21ನೇ ತಾರೀಕು ಶನಿವಾರ ಹೊನ್ನಾವರದಲ್ಲಿ ಅರಣ್ಯ ಅಧಿಕಾರಿಗಳಿಗೆ ಅರಣ್ಯವಾಸಿಗಳ ಸಮಸ್ಯೆಗಳ ಪ್ರಶ್ನೆಯನ್ನು ಉತ್ತರಿಸುವಂಥ ವಿನೂತನ ಕಾರ್ಯಕ್ರಮವನ್ನು ಸಂಘಟಿಸಲಿಕ್ಕೆ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ತೀರ್ಮಾನ ಮಾಡಿದೆ. ಇವತ್ತು ಸಾಕಷ್ಟು ಸಾರಿ ಅರಣ್ಯ ಹಕ್ಕು ಕಾಯ್ದೆ ಅನುಷ್ಠಾನದಲ್ಲಿ ಗೊಂದಲಗಳು ಉಂಟಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಅರಣ್ಯ ಸಿಬ್ಬಂದಿಗಳ ಕರ್ತವ್ಯದ ಬಗ್ಗೆ, ಕಾನೂನು ಕೃತ್ಯದ ಬಗ್ಗೆ ಸಾಕಷ್ಟು ಗೊಂದಲಗಳು ಉಂಟಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಹೋರಾಟಗಾರರ ವೇದಿಕೆಯು ಪದೇ ಪದೇ ಕಾನೂನನ್ನು ಪುನರುಚ್ಚಾರಗಳನ್ನು ಮಾಡ್ತಾ ಇದೆ. ಈ ಒಂದು ಸಂದರ್ಭಗಳಲ್ಲಿ ಇರುವಂಥ ಸಂಶಯಗಳನ್ನು ಬಗೆಹರಿಸುವ ದಿಶೆಯಲ್ಲಿ ಕಾನೂನಾತ್ಮಕವಾಗಿ ಅಂಶಗಳು ಚರ್ಚೆ ಆಗುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಈ ಹಿಂದೆ ಅನೇಕ ಸಾರಿ ನಾವು ಅರಣ್ಯವಾಸಿಗಳ ಮೇಲೆ ದೌರ್ಜನ್ಯಗಳಾದಾಗ ಅರಣ್ಯ ಸಿಬ್ಬಂದಿಗಳು ಕಾನೂನು ಬಾಹಿರ ಕೃತ್ಯವನ್ನು ಎಸಗಿದಾರಂತ ಆರೋಪ ಮಾಡಿ ಲಿಖಿತವಾಗಿ ದೂರನ್ನು ಕೊಟ್ಟರು ಸಹಿತ ಇವತ್ತು ಇಲಾಖೆಯಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಇಲ್ಲ, ಪರಿಹಾರಗಳಿಲ್ಲ. ಇವು ಸಹಿತ ಸರ್ಕಾರದ ಗಮನಕ್ಕೆ ಬರಬೇಕು. ಮೂರನೇ ಪ್ರಮುಖವಾದ ಅಂಶಗಳೇನಂತ ಹೇಳಿದ್ರೆ, ಅರಣ್ಯ ಹಕ್ಕು ಕಾಯ್ದೆಯಡಿ ಅರ್ಜಿ ಸಲ್ಲಿಸಿದಂಥವರು ಯಾವುದೇ ರೀತಿ ಒಕ್ಕಲೆಬ್ಬಿಸುವುದಿಲ್ಲ ಎಂಬ ಅಂಶ ಕಾನೂನೂ ಇದೆ, ಸರ್ಕಾರವು ದೃಢವಾಗಿ ಹೇಳಿದೆ, ಉಸ್ತುವಾರಿ ಸಚಿವರು ಸಹಿತ ಅದೇ ರೀತಿಯನ್ನು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೆ ಇವತ್ತು ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿ ಸಲ್ಲಿಸಿದ ಕ್ಷೇತ್ರದಲ್ಲಿ ಯಥಾಸ್ಥಿತಿಯನ್ನು ಕಾಯ್ಕೊಳ್ಬೇಕಾಗ್ತದೆ ಹೇಳುವುದನ್ನು ಅವರು ನಮಗೆ ಪತ್ರ ಬರೆದಂಥ ಉತ್ತರದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಬೇಕು ಅನ್ನೋದಾಗಿದೆ. ಅತಿ ಕ್ಷೇತ್ರದಲ್ಲಿ ಅರಣ್ಯವಾಸಿಗಳಿಗೆ ಅನೇಕ ಜಿಜ್ಞಾಸೆಗಳು, ಸಮಸ್ಯೆಗಳು ಉದ್ಭವವಾಗಿದೆ. ಈ ಅಂಶವೂ ಸಹಿತ ಈ ಒಂದು ಅರಣ್ಯ ಅಧಿಕಾರಿಗಳಿಗೆ ಅರಣ್ಯವಾಸಿಗಳಿಂದ ಉತ್ತರ ಕೇಳುವಂಥ ಈ ಕಾರ್ಯಕ್ರಮದಲ್ಲಿ ಆ ಗೊಂದಲಗಳು ನಿವಾರಣೆ ಆಗಬೇಕು ಉದ್ದೇಶದಿಂದ ಇವತ್ತು ಜಿಲ್ಲಾ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಡಿಸೆಂಬರ್ 21 ಶನಿವಾರದಂದು ಹೊನ್ನಾವರದಲ್ಲಿ ಈ ಕಾರ್ಯಕ್ರಮ ಸಂಘಟಿಸಿದ್ದೇವೆ. ಅದನ್ನು ತೀರ್ಮಾನ ಮಾಡಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಯವರು, ಕಂದಾಯ ಮತ್ತು ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳು ಸಹಿತ ಆಹ್ವಾನವನ್ನು ನೀಡಲಾಗಿದೆ, ನೀಡುತ್ತಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸಿರ್ಸಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ವರ್ಧಂತಿ ಉತ್ಸವ ಹಾಗೂ ಗುರುಸ್ವಾಮಿ ಸಂದೀಪ್ ಸಿರ್ಸಿಕರ್ ಕೊಡುಗೆಯಾಗಿ ನೀಡಿರುವ ಪಲ್ಲಕ್ಕಿಯ ಸಮರ್ಪಣೆ ಧಾರ್ಮಿಕ ಕಾರ್ಯಕ್ರಮ ವಿಧಿವತ್ತಾಗಿ ನಡೆಯಿತು. ಪೂಜಾ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಪ್ರಮುಖರಾದ ಅರುಣ್ ಪ್ರಭು, ಕಿರಣ್ ಚಿತ್ರಗಾರ್ ಸೇರಿದಂತೆ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಪಾಲ್ಗೊಂಡಿದ್ದರು. ಕದಂಬ ಕನ್ನಡ ಜಿಲ್ಲೆಗಾಗಿ ಹೋರಾಟ ನಡೆಸಲು ಬೆಳಗಾವಿ ಅಧಿವೇಶನಕ್ಕೆ ತೆರಳುತ್ತಿರುವ ಹೋರಾಟ ಸಮಿತಿಯ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆಯವರು ಸಿರ್ಸಿಯ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಗೋಕರ್ಣ ಪರ್ತಗಾಳಿ ಮಠದ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದ ಒಡೆಯ ಸ್ವಾಮೀಜಿಯವರೊಂದಿಗೆ ಚರ್ಚಿಸಿ ಅವರಿಂದ ಆಶೀರ್ವಾದ ಪಡೆದರು.
ಈಗ ನಿಮ್ಗೆಲ್ಲವೂ ಕಾರವಾರ ಇದರಿಂದ ದೂರ ಆಗುತ್ತೆ. ಇಲ್ಲಿಂದ ಬಹುಶಃ 150 ಕಿಲೋಮೀಟರ್ ಆಗ್ಬೋದು.
ಸಿದ್ದಾಪುರ, ಮುಂಡಗೋಡು ಇದು ತುಂಬ ದೂರ, 150 ಸಿದ್ದಾಪುರ ಇವರಿಗೆಲ್ಲ ಭಾಳ ದೂರ ಆಗುತ್ತೆ. ಮತ್ತು ಮೆಡಿಕಲ್ ಕಾಲೇಜ್ ಒಂದೇ ಇದೆ ಕಾರವಾರದಲ್ಲಿ. ನಮಗೆ ಏನಾದರೂ ಹುಷಾರಿಲ್ಲ ಅಂದರೆ, ನಾವೇನಾದರೂ ಸಮಸ್ಯೆ ಇದ್ದರೆ ಒಂದೇ ನಾವು ಹುಬ್ಳಿ ಹೋಗ್ಬೇಕು, ಇಲ್ಲ ಶಿವಮೊಗ್ಗ ಅಥವಾ ಮಂಗಳೂರಿಗೆ ಹೋಗ್ಬೇಕು. ಎಲ್ಲ ಮಂಗಳೂರಿಗೆ ಹೋಗ್ತೀವಿ. ದಿವಸಕ್ಕೆ ಮಂಗಳೂರಿಗೆ ಇಲ್ಲಿಂದ ಒಂದು 600-700 ಜನ ಮಂಗಳೂರಿಗೆ ಹೋಗ್ತಾರೆ ಈ ಕ್ಯಾನ್ಸರಿಗೆ ಅಥವಾ ನ್ಯೂರೋ ಸರ್ಜನ್ ಯಾರೂ ಇಲ್ಲ ನಮಗೆ.
ಕ್ಯಾನ್ಸರ್ಗೆ, ಹಾರ್ಟ್ ಅಟ್ಯಾಕ್ ಆದರೆ ಎಲ್ಲದೂ ಮಂಗಳೂರಿಗೆ ಹೋಗೋದೇ ಆಗಿದೆ. ಒಂದು ಒಳ್ಳೆ ಆಸ್ಪತ್ರೆ ಬೇಕು ಅನ್ನೋದು ನಮ್ಮ ಹೋರಾಟ. ಆಸ್ಪತ್ರೆ ಬೇಕು ಅಂದ್ರೆ ಮೆಡಿಕಲ್ ಕಾಲೇಜ್ ಬೇಕು. ಈಗ ಡಾಕ್ಟರ್ ಸಿಗಲ್ಲ, ಮೆಡಿಕಲ್ ಕಾಲೇಜ್ ಇಲ್ಲ ಅಂದ್ರೆ ಡಾಕ್ಟರ್ ಸಿಗಲ್ಲ. ಅದೇ ಒಂದು ಪ್ರತ್ಯೇಕ ಮೆಡಿಕಲ್ ಕಾಲೇಜ್ ಆಗಲಿ ಅಂತ ಹೋರಾಟ ಮಾಡ್ತಾರೆ.
ಅಂದ್ರೆ ಮೆಡಿಕಲ್ ಕಾಲೇಜ್ ಆದ್ರೆ ಅಲ್ಲೇ ಮಕ್ಕಳು ಓದಿ ಆಮೇಲೆ ಅಲ್ಲೇ
ಅಲ್ಲೇ ಇರ್ತಾರೆ. ಈ ಆಸ್ಪತ್ರೆಗೆ ಸಿಗ್ತಾರೆ ಡಾಕ್ಟರ್, ಪ್ರೊಫೆಸರ್ಗಳಾಗಿ ಬರ್ತಾರೆ. ಒಂದು 60-70 ಜನ ಮಿನಿಮಮ್ ಡಾಕ್ಟರ್ಗಳು ಅಲ್ಲಿ ಆಸ್ಪತ್ರೆ ಮೆಡಿಕಲ್ ಕಾಲೇಜಿಗಾಗಿ ಬರ್ತಾರೆ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ.
5 ವರ್ಷದಲ್ಲಿ ಕೆಲವರು ಬರ್ತಾರೆ, ಕೆಲವರು ಹೋಗ್ತಾರೆ.
ಹೌದು, ಹೋಗ್ತಾರೆ,
ಅಂದ್ರೆ ಯಾವತ್ತೂ ಆ ಮಕ್ಕಳು
ಇಲ್ಲೇ ಇರ್ತಾರೆ, ಇಲ್ಲೇ ಇರ್ತಾರೆ. ಮತ್ತೆ ಅಲ್ಲಿ ಅವ್ರಿಗೆ ಪಾಠ ಮಾಡ್ಲಿಕ್ಕೆ ಬಂದು ಪ್ರೊಫೆಸರ್ಗಳಾಗಿರ್ತಾರಲ್ಲ ಡಾಕ್ಟರ್ಗಳು, ಅವರೆಲ್ಲ ಇಲ್ಲೇ ಸೇವೆ ಸಿಗ್ತಾರೆ, ಎಲ್ಲ ಆಸ್ಪತ್ರೆಗೆ ಸಿಗ್ತಾರೆ. ಮಿನಿಮಮ್ ಒಂದು 70-80 ಜನ ಡಾಕ್ಟರ್ಗಳು.
ಅಂದ್ರೆ ಈಗ ಪ್ರತ್ಯೇಕ ಜಿಲ್ಲೆ ಮಾಡ್ಲಿಕ್ಕೆ ಕಾರಣ ಆರೋಗ್ಯದ ಸಮಸ್ಯೆ ನಿವಾರಣೆಗಾಗಿ.
ಆರೋಗ್ಯ ಮುಖ್ಯವಾಗಿ ಅದು ಬಿಟ್ಟರೂ ಕೂಡ ಎಲ್ಲರೂ ಕೂಡ ಕಾರವಾರಕ್ಕೆ ಹೋಗ್ಬೇಕು. ಪ್ರತಿಯೊಂದು ಕೆಲಸಕ್ಕೂ ಕಾರವಾರಕ್ಕೆ ಹೋಗೋದು ಬಹಳ ಕಷ್ಟ ಇದೆ. ಒಂದು ಇಲ್ಲಿಂದ ಬೆಳಗ್ಗೆ ರೈತ ಒಬ್ಬರು ಹೊರಟ್ರೆ ಮತ್ತೆ ಹೋಗೋದೇ ಮಧ್ಯಾಹ್ನ 2-3 ಗಂಟೆ ಆಗುತ್ತೆ. ಈಗ ನಾಳೆ ಬಾ ಅಂದ ತಕ್ಷಣ ಹೌದು ಹೌದು, ಎಲ್ಲದಕ್ಕೂ ಎಲ್ಲದಕ್ಕೂ ಈಗ ಒಂದು ಗನ್ ಲೈಸೆನ್ಸಿಗಾದರೂ ಅಲ್ಲಿಗೆ ಹೋಗ್ಬೇಕು, ಒಂದು ಸರ್ವೆ ಆಫೀಸಿಗೂ ಅಲ್ಲಿ ಹೋಗ್ಬೇಕು, ಎಲ್ಲದಕ್ಕೂ
ಅಂದ್ರೆ DC ಇಂದ ಏನಾದ್ರೂ ಪರ್ಮಿಷನ್ ಬೇಕಿದ್ರೆ ಕಾರವಾರಿಗೆ ಹೋಗ್ಬೇಕಾಗ್ತದೆ. ಅದಕ್ಕಾಗಿ ಇಲ್ಲಿ ಪ್ರತ್ಯೇಕ ಜಿಲ್ಲೆ.
ಪ್ರತ್ಯೇಕ ಜಿಲ್ಲೆ ಅಂತೇಳಿ ಆಗಬೇಕು. ತಮ್ಮ ಆಶೀರ್ವಾದ ಬೇಕು.
ಈಗ ಎಷ್ಟು ತನಕ ಆಗ್ಬೋದು ಹೋರಾಟ ಮಾಡಿದ್ರೆ?
ಅಲ್ಲ, ಆಲ್ರೆಡಿ ಈಗ 30 ವರ್ಷದಿಂದ ಹೋರಾಟ ನಡೀತಾ ಇದೆ. ಈಗ ಜೋರಾಗಿ ಮಾಡ್ತಾರೆ, ಸ್ಟ್ರಾಂಗ್ ಮಾಡ್ತಾರೆ. ಈಗ ಬೆಳಗಾವಿ ಮಾಡ್ತಾ ಇದ್ದಾರೆ, 2 ಜಿಲ್ಲೆ, ಬೆಳಗಾವಿ 2 ಜಿಲ್ಲೆ ಆಗ್ತಾ ಇದೆ.
ಉತ್ತರ
ಚಿಕ್ಕೋಡಿ ಭಾಗದ ಒಂದು ಪ್ರತ್ಯೇಕ ಆಗ್ತಾ ಇದೆ, ಇಲ್ಲಿ ಪ್ರತ್ಯೇಕ ಆಗ್ತಾ ಇದೆ. ಅದಕ್ಕೆ ಅದರೊಟ್ಟಿಗೆ ನಮ್ಮದು ಆಗಬೇಕು ಅನ್ನೋದು ನಮ್ಮ ಭಾವನೆ.
ಅದು ಯಾರು ಅಂದ್ರೆ ಒಪ್ಪಿಗೆ ಯಾರ್ದು ಬೇಕು, ಯಾರು ಅಂಗೀಕಾರ ಮಾಡಬೇಕು, ಹೇಗೆ?
ಅದು ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಮನಸ್ಸು ಮಾಡಿದ್ರೆ ಆಗುತ್ತೆ.
ಗೆಜೆಟ್ ನೋಟಿಫಿಕೇಶನ್ ಆಗುತ್ತೆ.
ಮುಖ್ಯಮಂತ್ರಿಗಳು. ಅದಕ್ಕೆ ಮುಖ್ಯವಾಗಿ ತಮ್ಮ ಆಶೀರ್ವಾದ ಇದ್ದರೆ ಆಗುತ್ತೆ.
ಆಗ್ಲಿ
ತಮ್ಮ ಆಶೀರ್ವಾದ ಆದರೆ ಎಲ್ಲದೂ ಆಗುತ್ತೆ.
ಆಗ್ಲಿ ಆಗ್ಲಿ, ಮಾಡಿ ಮಾಡಿ ಮಾಡಿ. ಜನರಿಗೆ ಉಪಯೋಗ ಆದ್ರೆ ಮಾಡೋದೇ.
ಆಯ್ತು.
ರಾಜ್ಯದ ಪ್ರತಿಷ್ಠಿತ ಬ್ಯಾಂಕುಗಳಲ್ಲೊಂದಾಗಿರುವ ಉತ್ತರ ಕನ್ನಡ ಜಿಲ್ಲೆಯ ಕೆಡಿಸಿಸಿ ಬ್ಯಾಂಕ್ ಹೆಸರು ಕೇಳಿದ ತಕ್ಷಣ ಈ ಬ್ಯಾಂಕನ್ನು ಉತ್ತುಂಗದ ಸ್ಥಾನಕ್ಕೇರಿಸಿದ ಹಲವರ ಹೆಸರಲ್ಲಿ ಈ ಬ್ಯಾಂಕ್ಗೆ ತನ್ನ ಸರ್ವಸ್ವ ಎಂದು ಹಗಲಿರುಳು ನಿಷ್ಠೆಯಿಂದ ದುಡಿದ ದಿವಂಗತ ವಸಂತ್ ಶೆಟ್ಟಿಯವರ ಹೆಸರು ನೆನಪಿಗೆ ಬರುತ್ತದೆ. ಅದರಂತೆ ವಸಂತ್ ಶೆಟ್ಟಿಯವರ ಆಶೀರ್ವಾದದಿಂದ ಯಶಸ್ವಿಯಾಗಿ ಬೆಳೆಯುತ್ತಿರುವ ಸಹಕಾರಿ ಸಂಘಗಳಲ್ಲಿ ಸಿರಸಿಯ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘ ಕೂಡ ಒಂದು. ಈ ಸಂಘವೀಗ ತನ್ನ ದಾರಿಯ ಯಶಸ್ವಿ 24ನೇ ವಸಂತಕ್ಕೆ ಕಾಲಿಟ್ಟಿದೆ. ಈ ಹಿನ್ನೆಲೆಯಲ್ಲಿ ಸಂಘವು ಮಕ್ಕಳಿಗಾಗಿ ಚಿತ್ರಕಲೆ, ಫ್ಯಾನ್ಸಿ ಡ್ರೆಸ್, ರಂಗೋಲಿ ಹಾಗೂ ನೃತ್ಯ ಸ್ಪರ್ಧೆ ಏರ್ಪಡಿಸಿ ವಿಜೇತ ಮಕ್ಕಳಿಗೆ ಬಹುಮಾನಗಳನ್ನು ನೀಡಿ ಮಕ್ಕಳನ್ನು ಹುರಿದುಂಬಿಸಿತು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ್ ವಸಂತ್ ಶೆಟ್ಟಿ ವಿಜೇತರಿಗೆ ಬಹುಮಾನ ವಿತರಿಸಿದರು.
ಆಗಮಿಸಿದ ಗಣ್ಯರೆಲ್ಲರಿಗೂ ತೀರ್ಪುಗಾರರ ಪರವಾಗಿ ನಮಸ್ಕಾರಗಳು. ಬಹುಶಃ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲರೂ ಉತ್ತಮ ಪ್ರದರ್ಶನವನ್ನ ನೀಡಿರುತ್ತೀರಿ. ಆದರೆ ನಮಗೆ ಪ್ರಥಮ, ದ್ವಿತೀಯ, ತೃತೀಯವನ್ನ ಆಯ್ಕೆ ಮಾಡುವುದರಿಂದ ತಾವೆಲ್ಲರೂ ಯಾರೂ ಬೇಜಾರಾಗಬೇಡಿ.
ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ರೈತರ ವಿವಿಧ ಬೇಡಿಕೆಯನ್ನು ಈಡೇರಿಸುವುದಕ್ಕಾಗಿ ಆಗ್ರಹಿಸಿ ಬೆಳಗಾವಿ ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಿಂದ ರಾಘವೇಂದ್ರ ನಾಯ್ಕ ಕಿರುವತ್ತಿ, ಸತೀಶ್ ನಾಯ್ಕ್ ಯಾದಗಿಕೊಪ್ಪ, ಪ್ರಮೋದ್ ಜಕ್ಕಣ್ಣನವರ್, ಜಾಕೀರ್ ಹುಸೇನ್ ದಾಸನಕೊಪ್ಪ, ಶಶಿಕುಮಾರ್ ನಾಯ್ಕ ಉಮ್ಮಡಿ, ದೀಪಕ್ ಶೆಟ್ಟಿ ಇತರರು ಪಾಲ್ಗೊಂಡಿದ್ದಾರೆ.
ಕಳೆದ ವರ್ಷ ಭೀಕರ ಬರಗಾಲದಿಂದ ತತ್ತರಿಸಿ ಎಲ್ಲ ಬೆಳೆಗಳು ನಾಶ ಆಗಿತ್ತು. ಈ ಸರಿ ಅತಿವೃಷ್ಟಿಯಿಂದ ಅಡಿಕೆ ಸಂಪೂರ್ಣ ಕೊಳೆ ಬಂದು ಉದುರಿದೆ, ಶುಂಠಿ ಕೊಳೆ ಬಂದಿದೆ, ಭತ್ತ ಮೊನ್ನೆ ಆದಂತ ಅಕಾಲಿಕ ಮಳೆಗೆ ಮೊಳಕೆ ಹೊಡೆದಿದೆ ಹಾಗೂ ಗೊಂಜಾಳ ಸಮೇತ ಮೊಳಕೆ ಬಂದಿದೆ. ನಂತರದಲ್ಲಿ ಇನ್ನು ಅನಾನಸು ಬೆಳೆ ಸಮೇತ ಬರ್ತದೆ, ಅದು ಸಮೇತ ಕೊಳೆ ಬಂದಿದೆ. ಇವೆಲ್ಲ ಅಲ್ಲಿ ನಮ್ಮ ಕ್ಷೇತ್ರದ ಸಂಸದರು, ಶಾಸಕರು, ಸಚಿವರುಗಳು ಈ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಂತೆ ನಾವು ಇವತ್ತು ವಿಧಾನಸೌಧ ಮುಸ್ತಕ್ಕೆ ಹಾಕ್ಲಿಕ್ಕೆ ಉತ್ಸುಕರಾಗಿ ಇಲ್ಲಿ ಸರ್ವ ರೀತಿಯಲ್ಲಿ ಸನ್ನದ್ಧರಾಗಿ ಬಂದಿದ್ದೇವೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಈಗ ರಾಜ್ಯ ಉಪಾಧ್ಯಕ್ಷರಾದಂತ ನಿಗಾಡಿ ಅವರು ಮಾತಾಡ್ತಾರೆ.
ಎಲ್ಲರಿಗೆ ನಮಸ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.